ಎಲ್ಲ ಭಕ್ತರು ಹೇಳೋದು ಇಷ್ಟೇ, ದಯವಿಟ್ಟು ಈ ದೇವಸ್ಥಾನದಲ್ಲಿ ದುರ್ಗಾ ಪರಮೇಶ್ವರಿ ದುರ್ಗಾ ಸ್ಥಳ ಅಂತ ಯಾರಾದರೂ ಹಣ ಹಾಕಿ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಪುಣ್ಯ ಮಾಡ್ತೀವಿ ಅಭಿಷೇಕ ಮಾಡ್ತೀವಿ ಅದೇನೋ ಮಾಡ್ತೀವಿ ಅಂತ ಯಾರಪ್ಪ ಅದೇನೋ ಏನು ಮಾಡ್ತೀನಿ ಫೋನ್ ಪೇ
ಫೋನ್ಪೇ ಮಾಡಿದ್ದು ಪೂಜೆ ಮಾಡಿಸ್ತೀವಿ, ಶುಕ್ರವಾರ ಐತಿ, ನೀವು 200 ಹಾಕಂದ್ರಿ.
ಈ ಥರ ಯಾರು ಸುಮ್ಮನೆ ಸುಳ್ಳು ಮಾಡಿ ದೇವಸ್ಥಾನ ಹೆಸರು ಕೆಡಿಸ್ತಿದ್ದಾರೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ಭಕ್ತರು ಹೆಂಗೆ ಗೊತ್ತಾ, ಬಂದು ಕೊಡ್ಬೇಕು ಅಂತ ಏನಿಲ್ಲ, ಅಲ್ಲೇ ಬೇಡ್ಕೊಳ್ಳಿ, ಯಾವತ್ತು ಬರ್ತೀರಾ ಅವತ್ತು ಕೊಡಿ. ಆ ಥರ ದೇವಸ್ಥಾನ ಇದು. ನಾನೇ ಇಲ್ಲಿ ಮುಖ್ಯಸ್ಥ ನಾನೇಪ್ಪ, ನಾವು ಪಾದಸೇವಕರು, ನಮಗೆ ಜನಿದ್ರೇ ಅನ್ನ. ದಯವಿಟ್ಟು ನೀವು ಹಣನ ವ್ಯಯ ಮಾಡಬೇಡಿ. ಯಾರಿಗೂ ಫೋನ್ಪೇ
Google Pay, PhonePe,
Google Pay ಅದು ಇದು ಏನು ಮಾಡಂಗಿಲ್ಲ, ಯಾವುದಿಲ್ಲ, ನಮ್ಮದು ನಂಬರ್ ಯಾವುದು ಹಾಕಿಲ್ಲ ನಾವು. ದಯವಿಟ್ಟು ನಾನು ಸಹಕರಿಸಿ ಜನ, ನಿಮ್ಮ ಕಷ್ಟ ಬಂದರೆ ಅದು ಹೇಳ್ತೀನಿ, ಅಲ್ಲೇ ಬೇಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೇಳ್ತೀನಿ, ಸಾಲ ಮಾಡ್ಕೊಂಡು ಗಾಡಿ ಬಾಡಿಗೆ ಮಾಡ್ಕೊಂಡು ಬರೋಂಥ ಅವಶ್ಯಕತೆ ಇಲ್ಲ. ಅಲ್ಲೇ ಬೇಡಿ, ಅಲ್ಲೇ ಎಲ್ಲ ಮನಸ್ಸಲ್ಲಿ ದೇವರು ಇರುತ್ತೆ. ಅದನ್ನ ನಿಮ್ಮ ಹರಕೆ ಯಾವತ್ತು ತೀರಿಸ್ಬೇಕು ಅಂತ ನಿಮ್ಮ ಅನುಕೂಲ ಆಗುತ್ತೆ ಅವತ್ತು ಬನ್ನಿ. ದಯವಿಟ್ಟು ಇದೇ ಹೇಳೋದು ನಾನು, ಪದೇ ಪದೇ ಅದೇ ಹೇಳ್ತೀನಿ ನಾನು. ಸುಮ್ಮನೆ ಜನ ಅಲ್ಲಿ ನಾವು ಸ್ವಾಮಿಯರ ಪರಿಚಯ ಮಾಡ್ಕೊಡ್ತೀವಿ ದುಡ್ಡು ಕೊಡಿ, ಇಲ್ಲ ಯಾರು ಸ್ವಾಮಿಯರಿಲ್ಲ ಅಲ್ಲಿ, ನಾವೇ ಮುಖ್ಯಸ್ಥರು ಪಾದಸೇವಕರು. ನಿಮ್ಮ ಈಗ ದೇವಸ್ಥಾನ ಎಲ್ಲ ನಿಮ್ಮದೇ, ಜನಗಳು ದೇವಸ್ಥಾನ, ಜನಗಳೇ ಬಂದು ದೇವ್ರು ಕೇಳಬೇಕು ವಿನಃ ಫೋನ್ ಪೇ ಮಾಡ್ಕೊಳ್ಳೋದು ಅದೇನೋ ನಮಗೆ ಅದು ಹೇಳಕ್ ಬರಲ್ಲ, ಅದೆಲ್ಲ ಮಾಡ್ಕೊಳ್ಳೋದು ಇನ್ಫ್ಲುಯೆನ್ಸು ಅದೇನೋ ಇದೆಲ್ಲ ಅದೆಲ್ಲ ಏನಿಲ್ಲಪ್ಪ. ದಯವಿಟ್ಟು ನಾನು ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ, ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಇವತ್ತು ವಿಡಿಯೋ ಹೇಳೋ ಅವಶ್ಯಕತೆ ಇಲ್ಲ. ನೋಡಿ, ಈತನಿಗೆ ಯಾರು ಯಾಮರ್ಸ್ಬಿಟ್ಟಿದ್ದಾರೆ, ಯಾವ ತಂದು ಬಿಜಾಪುರ.
ಬಿಜಾಪುರ ರೀ.
ಇದನ್ನು ಯಾವ ಬಿಟ್ಟಿದ್ದಾರೆ, ನಮ್ಮ ನಂಬರ್ಗಳು ಅವ್ರ ನಂಬರ್ ಹಾಕೊಳ್ಳೋದು. ಅದಕ್ಕೆ ನಾವು ನಂಬರ್ಗಳು ಆಫ್ ಮಾಡಿದ್ದೀವಪ್ಪ. ನಂಬರ್ ಯಾಕೆ ಆಫ್ ಮಾಡಿದೀವಿ ಅಂದರೆ ದುರುಪಯೋಗ ಆಗಬಾರ್ದು ಅಂತ ನಂಬರ್ಗಳು ಆಫ್ ಮಾಡಿದೀವಪ್ಪ ನಾವು. ಯಾರ್ದು ಈ ಫೋನ್ ನಂಬರ್ ಇಲ್ಲ, ದಯವಿಟ್ಟು ಸಹಕರಿಸಿ. ಯಾರೋ ಬಂದು ಹಂಗೆ ಮಾಡ್ತೀವಿ, ಸ್ವಾಮಿಯರ ಪರಿಚಯ ಮಾಡ್ತೀವಿ, ಗುರು ಪರಿಚಯ ಮಾಡ್ತೀನಿ, ಯಾರಿಲ್ಲ. ನಾವಿರೋದೇ ಸೇವೆ ಮಾಡೋ ಜನಗಳೇ ಸ್ವಂತ. ಅದು ಬಿಟ್ಟರೆ ಏನೇನು ಇಂಪ್ಲೈಸ್ ಇಲ್ಲ. ಇವತ್ತಲ್ಲಪ್ಪ ಯಾವತ್ತೂ ಅಷ್ಟೇ. ನೀವೇನಾರು ಇದ್ದರೆ ದಯವಿಟ್ಟು ಬಂದು ದೇವಸ್ಥಾನದಲ್ಲಿ ನಿಮ್ಮ ಕಾಣಿಕೆ ಇದ್ದರೆ ಇಲ್ಲಿ ದಾಸೋಹ ನಡೆಯುತ್ತೆ, ಇಲ್ಲ ದೇವಸ್ಥಾನ ಕಟ್ಟಡ ನಡೆಯುತ್ತೆ, ಅದನ್ನು ನೀವು ನೇರವಾಗಿ ಬಂದು ಹಾಕ್ಬೋದು.